ಅಡ್ವಾನ್ಸ್ ಆಗಿದ್ದೀವಿ ಅಂತ.
ಯಾಕೆ ಸರ್ ಚಿತ್ರರಂಗದಲ್ಲಿ ಅಡ್ವಾನ್ಸ್ ಆಗ್ಬೇಕಂದ್ರೆ?
ಕನ್ನಡದ ಹುಡುಗಿ ಬೇಕಾಯ್ತು. ಸೊ ಅದಿತಿ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತು. ಹಾಂ,
ನೀವು ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಯಾವ್ದಾರ ಮೂವಿ ಮಾಡ್ಬೇಕಂತ ಇದ್ದೀರಾ ಅಂತ?
ಅದಾದರೆ ಪ್ಯಾನ್ ಇಂಡಿಯಾ ಮೂವಿ. ನಮ್ಮ ತನನೂ ಕಳ್ಕೊತೀವಿ, ಆ ತನನೂ ಮುಟ್ಟಕ್ಕಾಗಲ್ಲ. ನನ್ನೆಲ್ಲ ಸಿನಿಮಾಗಳನ್ನ ಗೆಲ್ಸಿರೋದೇ ಪ್ರೇಕ್ಷಕರು.
ಹಲೋ ನಮಸ್ತೆ, ನೀವು ನೋಡ್ತಾ ಇದ್ರೆ ಕೆ ಎಫ್ Insider, ನಾನು ನಾಗಭರಣ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಕಲಾ ಸಾಮ್ರಾಟ್ ಅಂತಾನೆ ನಿರ್ದೇಶಕರಾಗಿ ಬಿರುತ್ತಂದ್ರು ನಮ್ಮ ಜೊತೆ ಎಸ್ ನಾರಾಯಣ್ ಸರ್ ಇದ್ದಾರೆ. ಆಯ್ ಸರ್, ನಮಸ್ತೆ.
ನಮಸ್ಕಾರ.
ಸರ್, ಮೊದಲಿಗೆ ಖುಷಿ ಆಗುತ್ತೆ ಸರ್ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರೋದಕ್ಕೆ, ಯಾಕೆಂದರೆ ನಾವು ಮನೇಲೆಲ್ಲ ತುಂಬ ಫೇವ್ರೇಟ್ ನಿಮ್ಮ ಚಿತ್ರಗಳಿಗೆ, ಅದಕ್ಕೋಸ್ಕರ ಖುಷಿ ಆಗ್ತಾ ಇದೆ. ಮತ್ತು ಇವಾಗ ಫೈವ್ ಡಿ ತರ್ತಾ ಇದ್ದೀರಾ, ಏನು ಸರ್ ಇದು ಫೈವ್ ಡಿ ಅಂತ ಅಂದರೆ? ಯಾಕೆಂದರೆ three D printer, two D, one D ಎಲ್ಲ ನೋಡಿದ್ದೀವಿ, ಫೈವ್ ಡಿ ಕ್ಯಾಮ್ರಾಗಳನ್ನ ನೋಡಿದ್ದೀವಿ. ನೀವು ಸಿನಿಮಾ ಹೆಸರೇ ಫೈವ್ ಡಿ ಇಟ್ಟಿದ್ದೀರಾ, ಫೈವ್ ಡಿ ಅಂದರೆ ಏನು ಅಂತ?
ಅಡ್ವಾನ್ಸ್ ಆಗಿದ್ದೀವಿ ಅಂತ.
ಯಾಕೆ ಸರ್ ಚಿತ್ರರಂಗದಲ್ಲಿ ಅಡ್ವಾನ್ಸ್ ಆಗಬೇಕಂದ್ರೆ?
ಹೌದು, ನಾಳೆಯ ಬಗ್ಗೆ ಇವತ್ತು ಯೋಚನೆ ಮಾಡೋವನ್ನೇ ನಾಡಿದ್ದನ್ನು ಮುಟ್ಟಕ್ಕೆ ಸಾಧ್ಯ. ಹಾಂ,
ಸರ್ ಎಕ್ಸಾಕ್ಟ್ ಇದು ಯಾವ ಜಾನರ್ ಇರುತ್ತೆ ಸರ್?
ನಿಮಗೆ ಪೋಸ್ಟ್ಗಳು ಪ್ರಮೋಷನ್ ಎಲ್ಲ ನೋಡಿದಾಗ ಗೊತ್ತಾಗತ್ತೆ, ಇದೊಂದು ಥ್ರಿಲ್ಲರ್, ಇದು ಸಸ್ಪೆನ್ಸ್ ಥ್ರಿಲ್ಲರ್.
ಹ್ಞೂ
ಇದು ಫೈವ್ ಡಿಗೆ ಕ್ಲಾರಿಟಿ ಸಿಗೋ ಸಿನಿಮಾ ನೋಡಿದಾಗಲೇ.
ಹ್ಞೂ ಸರ್ ಹಂಗಂದ್ರೆ ಏನು ಸರ್? ಅಂದರೆ ಅಪ್ಡೇಟ್ ಅಂತ ಇದ್ದೀರಾ, ಏ ಯಾವ ವರ್ಷನ್ ಮಾಡಿದ್ದೀರಾ ಅಂತ ಅಂದರೆ?
ಅದಕ್ಕೆ ಹೇಳಿದ್ದು, ನೀವು ಹೇಳಿದ್ರಲ್ಲ ಆಗಲೇ ಟೂ ಡಿ ತ್ರೀ ಡಿ ಅಂದರೆ ಫೈವ್ ಡಿ ಯಾಕೆ ಆಗಬಾರ್ದು? ಫೈವ್ ಡಿ ನನ್ನ ಸಿನಿಮಾ
ಸರ್ ಏನಿರುತ್ತೆ ಸರ್ ಫೈವ್ ಡಿಯಲ್ಲಿ?
ವಿಶೇಷತೆ ಇರುತ್ತೆ. ಏನು ವಿಶೇಷತೆ? ನಾನು ಆಗಲೇ ಸಸ್ಪೆನ್ಸ್ ಸಿನಿಮಾ ಅಂದಾಗ ನಾನು ಸಸ್ಪೆನ್ಸ್ ಆಗೇ ಹೇಳ್ಬೇಕಲ್ವಾ?
ಹ್ಞೂ
ಸಿನಿಮಾ ನೀವು ನೋಡಿದ್ಮೇಲೆ ಹೇಳ್ಬೇಕು, ಓ ಇದೇ ಸಸ್ಪೆನ್ಸ್ ಅಂತ.
ಸರ್ ಸ್ಟಾರ್ ಕ್ಯಾಸ್ಟ್ ಬಗ್ಗೆ ಮಾತಾಡಿದ್ರೆ ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಾ, ಆದಿ ಸರ್ ಮಾಡ್ತಾ, ಅದಿತಿ ಮೇಡಮ್ ಮಾಡ್ತಾ ಇದ್ದಾರೆ, ಯಾವ ಥರ ಎಲ್ಲ ಸೆಲೆಕ್ಟ್ ಮಾಡಿದ್ರಿ ಸರ್ ಇವರೇ ಬೇಕಂತ?
ಇಲ್ಲ, ಹೀರೋನ ಪ್ರೊಡ್ಯೂಸರ್ ಸೆಲೆಕ್ಟ್ ಮಾಡ್ಕೊಂಬಂದರು, ಉಳಿದವ್ರನ್ನೆಲ್ಲ ನಾನು ಸೆಲೆಕ್ಟ್ ಮಾಡಿದೆ.
ಹ್ಞೂ
ಆ ಪಾತ್ರಕ್ಕೆ ಯಾರು ಬೇಕೋ ಅವ್ರನ್ನ ಆಯ್ಕೆ ಮಾಡಿಕೊಂಡು. ಈಗ ಅದಿತಿನ ಯಾಕೆ ಸೆಲೆಕ್ಟ್ ಮಾಡಿದೆ ಅಂದರೆ ಹೈಟ್ಗೆ.
ಹ್ಞೂ
ಆದಿತ್ಯ ತುಂಬ ಹೈಟು, ಅದಿತಿ ಹೈಟ್ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ತುಂಬ ಲವಲವಿಕೆಯಿಂದ ಇರೋ ಒಂದು ಹೆಣ್ಮಗು ಬೇಕಾಯಿತು, ಕನ್ನಡದ ಹುಡುಗಿ ಬೇಕಾಯಿತು. ಸೊ ಅದಿತಿ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ನಿಸ್ತು. ಅವ್ರ ಕೈಲಿ ಪಾಠ
ಸರ್ ಅಂದರೆ ಆಫ್ಟರ್ ಕೋವಿಡ್, ಮುಂಚೆ ಬಿಫೋರ್ ಸಿನಿಮಾ ನೋಡ್ತಿದ್ದಂಥ ಪ್ರೇಕ್ಷಕರಿಗೂ ಆಫ್ಟರ್ ಕೋವಿಡ್ ಬೇರೆ ಎಲ್ಲ ಸಿನಿಮಾಸ್ಗಳನ್ನ ನೋಡಿ ತುಂಬ ಬ್ರಾಡಾಗಿ ಥಿಂಕ್ ಮಾಡ್ತಾ ಇದ್ದಾರೆ. ನೀವು ಅಪ್ಡೇಟ್ ಆಗಿ ಬೇರೆ ಹೆಸರಿಟ್ಟಿದ್ದೀರಾ ಫೈವ್ ಡಿ ಅಂತ, ಅದಕ್ಕೆ ಎಷ್ಟು ಆ್ಯಪ್ಟ್ ಆಗಿದೆ ಸರ್ ಈ ಮೂವಿ?
ಕತೆಗೆ ತುಂಬ ಆಪ್ಟ್ ಆಗಿದೆ ಟೈಟ್ಲ್.
ಹ್ಞೂ
because ಅದಕ್ಕೆ ಬೇರೆ ಏನೇ ಟೈಟ್ಲ್ ಇಟ್ಟಿದ್ರು ಕೂಡ ಹೊಂದ್ಕ ಹೊಂದ್ತಾ ಇಲ್ಲ, ಹೊಂದ್ಕೋತಾ ಇರಲಿಲ್ಲ.
ಹ್ಞೂ
ಇದು ತುಂಬ ಚೆನ್ನಾಗಿ ಹೊಂದ್ಕೋತಾ ಇದೆ.
ಸರ್ ಇನ್ನೊಂದು ಪರ್ಸ್ನಲ್ ಕ್ವಶನ್ ಅಂದರೆ, ಐವತ್ತನೇ ಸಿನಿಮಾ ನಿಮಗೆ ಎಲ್ಲರಿಗೂ ವಿಶೇಷ ಇರುತ್ತೆ, ನಿಮ್ಗೆ ಈ ಈ ಮೂವಿ ಇಷ್ಟು ದಿವಸ ಮಾಡ್ದಿರ್ತಕ್ಕಂಥ ಮೂವಿಗೂ ಇದಕ್ಕೂ ಏನು ಡಿಫ್ರೆಂಟಾಗಿ ತಂದಿದ್ದೀರಾ?
ಇದು ಹೊಸ ಜಾನರ್ ನನಗೆ. ಈ ಜಾನರಲ್ಲಿ ನಾನು ಇದುವರೆಗೂ ಸಿನಿಮಾ ಮಾಡಿಲ್ಲ.
ಹ್ಞೂ
ನಿಘಾತ ಅಂತ ಮೊದಲು ಮಾಡಿದ್ದೆ ಅದು, ಬಟ್ ಅದು ಬರೀ ಮರ್ಡ್ರ್ ಮೇಲೆ ಹೋಗ್ತಾ ಇತ್ತು.
ಹ್ಞೂ
ಬಟ್ ಇದಾಗಲ್ಲ, ಇದು ಕಂಟೆಂಟ್ ಮೇಲೆ ಬರ್ತಾ ಇದ್ದೀನಿ. ಸೊ ಇದು ನನಗೆ ಹೊಸ ಜಾನರ್ ಇದು.
ಸರ್ ಅಂದರೆ ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಜಾಸ್ತಿ ಬರ್ತಾ ಇದೆ.
ಹಾಂ
ಪರ್ಸ್ನಲ್ ಒಂದು ಕ್ವಶನ್ ಏನಂದರೆ, ನೀವು ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಯಾವ್ದಾರ ಮೂವಿ ಮಾಡ್ಬೇಕಂತ ಇದ್ದೀರಾ ಅಂತ?
ನೋಡಿ, ನಾನು ಅದಕ್ಕೆ ತುಂಬ ಕ್ಲಿಯರಾಗಿ ಉತ್ತರ ಕೊಡ್ತೀನಿ. ಪ್ಯಾನ್ ಇಂಡಿಯಾ ಮೂವಿ ನಾವು ಮಾಡಬಾರ್ದು, ಅದಾಗಬೇಕು.
ಹ್ಞೂ ಹ್ಞೂ
ಅದಾಗಬೇಕು. ಅದಾದರೆ ಪ್ಯಾನ್ ಇಂಡಿಯಾ ಮೂವಿ. ನಾವು ಮಾಡಕ್ಕೆ ಹೋದ್ರೆ ಏನಾಗುತ್ತೆ, ನಮ್ಮ ತನನೂ ಕಳ್ಕೊತೀವಿ, ಆ ತನನೂ ಮುಟ್ಟಕ್ಕಾಗಲ್ಲ, ಮಧ್ಯದಲ್ಲಿ ಇರ್ತದೆ, ತುಂಬ ಸಮಸ್ಯೆ ಅದು.
ಹ್ಮ್ ಹ್ಮ್ ಅದೇ ಸರ್, ಯಾವ್ದೋ ಮಣ್ಣಿನ ಕತೆಗಳೆಲ್ಲ ತುಂಬಾ ಬರ್ತಾ ಇದಾವೆ, ಅಂದ್ರೆ ಪ್ಯಾನ್ ಇಂಡಿಯಾ ಹೋಗ್ತಾ ರೀಚ್ ಆಗ್ತಾ ಇದಾವೆ. ನೀವು ತುಂಬಾ ಸಿನಿಮಾಸ್ ಮಾಡಿದೀರಾ, ಆ, ಅಂದ್ರೆ ಆ ಟೈಮಲ್ಲೇ ಪ್ಯಾನ್ ಇಂಡಿಯಾ ಲೆವೆಲಿಗೆ ಮಾಡಿದ್ದೀರಾ. ಇವಾಗ ಯಾವ್ದಾರು ಅಪ್ಡೇಟ್ ಆಗಿ ಮಾಡ್ತಾ ಇದ್ದೀರಾ
ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ಮಾಡ್ತೀನಿ ನಾನು.
ಸರ್? ಇವಾಗ ಸಿನಿಮಾ ಇದ್ರಲ್ಲಿ ಕೊನೆಯದಾಗಿ ಪ್ರೇಕ್ಷಕರು ನೋಡಕ್ ಬರೋರ್ಗೆ ಏನ್ ಹೇಳ್ತೀರಾ ಸರ್?
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನ್ನೆಲ್ಲ ಸಿನಿಮಾಗಳನ್ನು ಗೆಲ್ಸಿರೋದೇ ಪ್ರೇಕ್ಷಕರು.
ಹ್ಮ್
ಅವರಿಂದ ಐವತ್ತನೇ ಸಂಖ್ಯೆ ಮುಟ್ಟಿದ್ದೀನಿ ನಾನು.
ಹ್ಮ್
ಪ್ರೇಕ್ಷಕರು ಈ ಸಿನಿಮಾನ ಅವ್ರದ್ದು ಅಂತ ಅವ್ರು ಮಾಡ್ಲಿಕ್ಕೆ ಆಗ್ತಾ ಇದ್ದೀನಿ. ಜೊತೆಯಲ್ಲಿ ನಾನೇನು ಸಂದೇಶ ಕೊಡ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಇದೊಂದು ಪಾಠ, ತಪ್ಪದೆ ಆ ಪಾಠ ಕಲಿಯೋದಕ್ಕೆ ಸಿನಿಮಾಗೆ ಬರಬೇಕು.
ಸರಿ sir, thank you sir.
Thank you.
Kannada ಚಿತ್ರರಂಗದ ಖಳನಟ ಪ್ರಸನ್ನ ಅವರಿದ್ದಾರೆ, ಬಜರಂಗಿ ಟು ಖ್ಯಾತಿಯ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ಕಾರ, ಆರಾಮ. ನೀವು?
ಆರಾಮ್ ಸರ್. ಸೊ ಒಂದಾದ್ಮೇಲೆ ಒಂದು ಸಿನಿಮಾನೇ ಮಾಡ್ತಾ ಇದ್ದೀರಾ, ಮತ್ತೊಂದು ಸಿನಿಮಾಗೆ ಸಿಕ್ಕಿದ್ದೀರಾ. ಸೊ ಏನು ವಿಶೇಷ, ಏನು ಸಿನಿಮಾ ಬಗ್ಗೆ ಹೇಳೋದಾದ್ರೆ?
ಮಾಡಬೇಕಲ್ಲ ಸರ್, ಸಿನಿಮಾದಲ್ಲಿ ಒಳ್ಳೆ ಹೆಸರು ಮಾಡಬೇಕು ಅಂತಲೇ ಇಷ್ಟು ವರ್ಷಗಳಿಂದ ಕಷ್ಟಪಡ್ತಾ ಇರೋದು.
ಹ್ಮ್
ಈಗ ಎಸ್ ನಾರಾಯಣ್ ಅವರ ಫೈವ್ ಡಿ ಚಿತ್ರದಲ್ಲಿ ಒಂದು ಮೇಜರ್ ವಿಲನ್ ಆಗಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಈಗ ನೀವು ಈಗ ಬೇರೆ ಡೈರೆಕ್ಟರ್ ಜೊತೆ, ಈಗ ಹರ್ಷ ಅವರು ಆಗಿರ್ಬೋದು, ಆ ಥರ ಡೈರೆಕ್ಟರ್ ಆದರೆ ಯಂಗ್ ಡೈರೆಕ್ಟ್ರು, ಇವತ್ತಿನ ಡೈರೆಕ್ಟ್ರು, ಇವರು ತುಂಬ ಎಕ್ಸ್ಪೀರಿಯನ್ಸ್ ಇರೋ ಡೈರೆಕ್ಟ್ರು, ತುಂಬ legendary director S Narayan sir.
ಹಾಗೆ ಹೌದು ಹೌದು
ಅವ್ರ ಜೊತೆ ವರ್ಕ್ ಮಾಡೋದು, ಇವ್ರ ಜೊತೆ ವರ್ಕ್ ಮಾಡೋದು ಹೆಂಗೆ ಫೀಲ್ ಆಗುತ್ತೆ ನಿಮಗೆ ಆ್ಯಸ್ ಎ ಆರ್ಟಿಸ್ಟ್ ಆಗಿ?
ಹೌದು, ನಿಜ. ಎಸ್ ನಾರಾಯಣ್ ಸರ್ ಅವರ ಮೊದಲನೇ ಚಿತ್ರ ಚೈತ್ರದ ಪ್ರೇಮಾಂಜಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಂದಿತ್ತು.
ಹ್ಞೂ
ಆಗ ನಾನು ಹುಟ್ಟಿದಷ್ಟೇ, ಹುಟ್ಟಿದ ವರ್ಷ.
ಓ ಹೌದಾ?
ಈಗ ಅವರ ಐವತ್ತನೇ ಚಿತ್ರ ಫೈವ್ ಡಿ, ಅದರಲ್ಲೊಂದು ಮೇಜರ್ ವಿಲನ್ ಆಗಿ ಮಾಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಹೌದು, ಹರ್ಷ ಸರು ಅಂತ ಬೇರೆ ಈಗ ಯಂಗ್ಸ್ಟರ್ ಡೈರೆಕ್ಟರ್ಸ್ ಯಾರಿದ್ದಾರೆ,
ಹ್ಞೂ ಹ್ಞೂ
ನಮಗೆ ಆ್ಯಸ್ ಅ ಆರ್ಟಿಸ್ಟ್ ಆಗಿ ಹೇಳಬೇಕು ಅಂತಿದ್ರೆ ನಮಗೆಲ್ಲ ಡೈರೆಕ್ಟರ್ಸ್ ಒಂದೇ.
ಹ್ಞೂ ಹ್ಞೂ
ಅವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸಿನಿಮಾನ ಏನು ಹೇಳಕ್ಕೆ ಹೊರಟಿದ್ದಾರೆ, ಆ ಪಾತ್ರಕ್ಕೆ ನಮಗೆ ಕೊಟ್ಟಂಥ ಪಾತ್ರನ ನಾವು ಜೀವ ತುಂಬಿಸೋದು ಅಷ್ಟೇ ನಮ್ಮ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಎಲ್ಲರ ಜೊತೆ ವರ್ಕ್ ಮಾಡಿದ್ರೆ ತುಂಬ ಖುಷಿ ಇದೆ.
ಹ್ಞೂ ನೀವು ತುಂಬ ಹಿಂಗೆ ಬಜರಂಗಿ ಟು ಎಲ್ಲ ತಗೊಂಡ್ರೆ ತುಂಬ ಸ್ಟ್ರಾಂಗ್ ರೋಲ್ ಅವನ್ ಅದೆಲ್ಲ ಹ್ಯಾಂಡ್ಲ್ ಮಾಡೋದೇ ತುಂಬ ಕಷ್ಟ ಫಿಸಿಕಲಿ ಅಂತೆಲ್ಲ ಅನಿಸುತ್ತೆ.
ಹೌದು
ಈ ಸಿನಿಮಾದ ರೋಲು ಹೆಂಗೆ ನಿಮಗೆ, ಹೆಂಗೆ ಹೆಂಗೆ ಫೀಲ್ ಆಯ್ತಂತೆ?
ಸರ್, ಪ್ರತಿಯೊಂದು ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ನಾವು ಚಾಲೆಂಜಿಂಗ್ ಥರನೇ ಸ್ವೀಕರಿಸ್ತೀನಿ ನಾನು.
ಹ್ಞೂ ಹ್ಞೂ
ಈ ಚಿತ್ರದಲ್ಲಿ ನನ್ನ ಪಾತ್ರದ ಹೆಸರು ಬಂದು ಆದಿಶೇಷ ಅಂತೇಳಿ.
ಹ್ಞೂ
ಅವನೊಬ್ಬ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನಾರಾಯಣ್ ಸರ್.
ಹ್ಞೂ ಹ್ಞೂ
ಅವನ ಮೇಲೆ ಒಂಥರ ಸ್ಟೋರಿ ಹೋಗುವಂಥ ಕತೆಗೆ ಫೈಟ್.
ಹ್ಞೂ ಓಕೆ ಸರ್, ನಿಮ್ಮ ಯಾವ ಸಿನಿಮಾ ನೋಡಿ ಸೆಲೆಕ್ಟ್ ಮಾಡಿದಂತೆ ಅಥವಾ ಹೆಂಗೆ ಸೆಲೆಕ್ಟ್ ಆದರೆ ನೀವು?
ಸರ್, ಇದು ಸೆಲೆಕ್ಷನ್ ಬಂದು ನನಗೆ ಮ್ಯಾನೇಜರ್ ಆದಂಥ ರವಿರಾವ್ ಸರ್ ಫೋನ್ ಮಾಡ್ತಾರೆ, ಈ ಥರ ಪ್ರಸನ್ನ ಅವರೇ ಒಂದು ಸಿನಿಮಾ ಆಗ್ತಿದೆ, ಡೈರೆಕ್ಟರ್ ಮೀಟ್ ಮಾಡ್ಲಿಕ್ಕೆ ಕರೀತಿದ್ದಾರೆ ನಿಮ್ಮನ್ನು, ಬಜರಂಗಿ ಟು ಇದೆಲ್ಲ ನೋಡಿದ್ದಾರೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಆಯ್ತು ಸರ್, ನಾಳೆ ಬರ್ತೀನಿ ಫ್ರೀ ಫ್ರೀ ಮಾಡಿಕೊಂಡು ಅಂತ ಹೇಳಿದೆ. ಇಲ್ಲ ಇವತ್ತು ಫ್ರೀ ಇದ್ದೀರಾ ಅಂತ ಕೇಳಿದ್ರೆ, ಆಯ್ತು ಸರ್, ಯಾರು ಸರ್ ಡೈರೆಕ್ಟ್ರು ಅಂತ ಕೇಳಿದೆ. ನಾರಾಯಣ್ ಸರ್ ಅಂತ ಹೇಳಿದ್ರು.
ಹ್ಞೂ
ಎಸ್ ನಾರಾಯಣ್ ಸರ ಸರ್ ಬಂದೆ ಸರ್, ಈಗಲೇ ಬಂದೆ ಅಂತ ಹೇಳಿದೆ. ನಾನು ಏನು ಅನ್ಕೊಂಡೆ ಅಂದರೆ ಜಸ್ಟ್ ಅವರನ್ನು ಮೀಟ್ ಆಗಬೇಕು, ಒಂದು ಐದು ನಿಮಿಷ ಆದರೂ ಟೈಮ್ ಕೊಟ್ಟರೆ ಮಾತಾಡಬೇಕು, ಅವ್ರ ಕಾಲಿಗೆ ಒಂದು ನಮಸ್ಕಾರ ಮಾಡಬೇಕು ಅಂತ ಅಂದ್ಕೊಂಡು ಹೋದೆ ನಾನು.
ಹ್ಞೂ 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 ಹ್ಞೂ
ಅಲ್ಲಿ ಅವ್ರ ಆಫೀಸ್ಗೇನು ಹೋದೆ, ಅವ್ರದ್ದೊಂದು ಗೆಟಪ್ ಇದೆಯಲ್ವ ಎಸ್ ನಾರಾಯಣ್ ಸರ್ದು, ಒಂದು ವೈಟ್ ಚಪ್ಪಲಿ, ಹಾಫ್ ಸ್ಲೀವ್ ಶರ್ಟು, ಹೆಗಲ ಮೇಲೆ ಒಂದು ಟೌಲು, ಅದೇ ಗೆಟಪ್ಪಲ್ಲಿ ಕೂತಿದ್ರು.
ಹಾಂ ಹ್ಞೂ ಡೈರೆಕ್ಟ್ರು ಗೆಟಪಲ್ಲಿ ಅವ್ರ ಅವ್ರ ಒರಿಜಿನಲ್ ಗೆಟಪಲ್ಲಿದೆ.
ಹೋಗಿ ಸಾರ್, ಹೌದು ಹೌದು ಹೌದು, ಆ ಒರಿಜಿನಲ್ ಗೆಟಪ್ಪೇ ಅದು ಸರ್ದು.
ಹಾಂ ಹಾಂ
ಅದು ನೋಡೋದು ಒಂದು ಚಂದ, ಹಣೆಯಲ್ಲಿ ಒಂದು ಕುಂಕುಮ.
ಹಾಂ ಹೌದು.
ಸಾರ್ ಒಂದು ಹೋಗಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದೆ. ತುಂಬ ಖುಷಿಪಟ್ಟು ಒಂದು ಅರ್ಧ ಒಂದು ಗಂಟೆ ಮಾತಾಡಿದ್ರು. ಮಾತಾಡಿ ಕತೆನೇ ಹೇಳಿಬಿಟ್ರು. ಕತೆ ಹೇಳಿ ಹೇಳಿದ್ರು, ಈ ಪಾತ್ರ ನೀವೇ ಮಾಡಿ ಅಂತ ಹೇಳಿದ್ರು. ಆ ಥರ ಸೆಲೆಕ್ಷನ್ ಆಯಿತು
ಹ್ಞೂ ಸರ್ದು ಯಾವ ಸಿನಿಮಾ ನಿಮಗೆ ತುಂಬ ಇಷ್ಟ ಆಗಿದ್ದು?
ಸರ್. ಎಸ್ ನಾರಾಯಣ್ ಸರ್ದು ಎಲ್ಲ ಸಿನಿಮಾಗಳು ನಾನು ಇಷ್ಟ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದರೆ ಚೈತ್ರದ ಪ್ರೇಮಾಂಜಲಿ ಅವ್ರ ಫಸ್ಟ್ ಸಿನಿಮಾನೇ ಸೂಪರ್ ಡೂಪರ್ ಹಿಟ್ಟು.
ಹ್ಞೂ
ಒನ್ ಟೈಮಲ್ಲಿ ಯಾವ ಥರ ಇತ್ತಂದರೆ, ವಿಷ್ಣುವರ್ಧನ್ ಸರ್ ಅಂದರೆ S Narayan sir, S Narayan sir ಅಂದರೆ ವಿಷ್ಣುವರ್ಧನ್ ಸರ್ ಅಂತ ಆ ಥರ ಒಂದು ಟಾಕ್ಸ್ ಇತ್ತು.
ಹ್ಞೂ ಹ್ಞೂ
ಜಮೀನ್ದಾರ್ ಆಗಿರ್ಬೋದು, ಸಿಂಹಾದ್ರ ಸಿಂಹ ಆಗಿರ್ಬೋದು, ಅದ್ಯಾಕೆ ನಮ್ಮ ಸೂರ್ಯವಂಶ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಶಬ್ದವೇದಿ ಚಿತ್ರ, ಅವರ ಕೊನೆಯ ಚಿತ್ರನ ಡೈರೆಕ್ಷನ್ ಮಾಡಿದಂಥ ಸರ್ ಅಂದರೆ ಅವ್ರೀಗ ಅವರು ಐವತ್ತನೇ ಚಿತ್ರದಲ್ಲಿ ಮಾಡ್ತಿದ್ದೀನಿ ಅಂದರೆ ಒಂದು ತುಂಬಾ ಖುಷಿ ಪಡುವಂಥ ವಿಷಯ.
ಸೂರ್ಯವಂಶ. ಹ್ಞೂ ಹ್ಞೂ ಹೌದು. ಹ್ಞೂ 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 ಸರ್, ಮೊದಲನೇದಾಗಿ ಫೈವ್ ಡಿ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಆ, ನನಗೆ ಖುಷಿ ಆಗ್ತದೆ, ಯಾಕಂದರೆ ಫೈವ್ ಡಿ ಎಸ್ ನಾರಾಯಣ್ ಸರ್ದು ಐವತ್ತನೇ ಸಿನಿಮಾ, ಆದಿತ್ಯ ಸರ್ದು ಇಪ್ಪತ್ತೈದನೇ ಸಿನಿಮಾ, ಇವ್ರುಗಳ ಜೊತೆ ನಂದು ಮೊದಲನೇ ಸಿನಿಮಾ. ಸೊ ಅದು ನಂಗೆ ತುಂಬ ಖುಷಿ ಇದೆ.
ಸೊ ಏನಿರುತ್ತೆ ಸರ್ ನಿಮ್ಮ ರೋಲು?
ಸಾರಿ,
ನಿಮ್ಮ ರೋಲ್ ಬಗ್ಗೆ ಸರ್, ಯಾವ ಪಾತ್ರ ಮಾಡಿದ್ರಿ?
ಪಾತ್ರ ನಾನೊಬ್ಬ ಸೈಂಟಿಸ್ಟ್ ಈ ಸಿನಿಮಾದಲ್ಲಿ ರಿಸರ್ಚ್ ಮಾಡ್ತಾ ಇರ್ತೀನಿ, ಅದ್ರ ಬಗ್ಗೆನೇ ಕೆಲವು ಸೀನ್ಸ್ಗಳಿದೆ. ಥ್ರಿಲ್ಲರ್ ಸಿನಿಮಾ ಆಗಿರೋದ್ರಿಂದ ಅದು ಸಸ್ಪೆನ್ಸ್ ಹಾಗೇ ಇರಲಿ, ಬಟ್ ನನಗೊಂದು ವಿಭಿನ್ನವಾದ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಡೇ ಅವರು ಕತೆ ಹೀಗಿರುತ್ತೆ, ನಿಮ್ಮ ಪಾತ್ರ ಹೀಗಿರುತ್ತೆ ಅಂತ ತುಂಬ ಖುಷಿ ಆಯಿತು. ಆಮೇಲೆ ಸರ್ ಗರಡಿಯಲ್ಲಿ ಪಳಗೋದೇ ಒಂದು ಅದೃಷ್ಟ ನಮಗೆಲ್ಲ. ಸಾಕಷ್ಟು ಸಿನಿಮಾಗಳು, ಸೀರಿಯಲ್ಗಳು ಮಾಡಿದ ಮೇಲೆ ಈ ಥರದ್ದು ಒಂದು ಜಾನ್ರಾದಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು, ಈ ಥರದ್ದೊಂದು ಪಾತ್ರ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ.
ಇದು ರಕ್ತದಾನ ಮಾಡಿರ್ತೀವಿ, ಬಟ್ ಅದು ರಕ್ತ ಎಲ್ಲೋಯ್ತು ಅನ್ನೋದು ಸಿನಿಮಾ. ಸೊ ಆ ವಿಷಯ ತುಂಬ ಜನಕ್ಕೆ ಹತ್ರ ಆಗೋ ಥರದ್ದು ಸರ್, ಅದ್ರ ಬಗ್ಗೆ.
ಅಫ್ಕೋರ್ಸ್ ಅದು ಇದರಲ್ಲಿ ಎಲಿಮೆಂಟ್ ಇದೆ ಅವೆಲ್ಲ. ನಾನು ಸಬ್ಜೆಕ್ಟ್ ಜಾಸ್ತಿ ರಿವೀಲ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ, ಕ್ರೈಮ್ ಥ್ರಿಲ್ಲರ್ ಆಗಿರೋದ್ರಿಂದ ಅದು ಜನರಿಗೆ ಹಾಗೆ ಒಂದು ಕ್ಯೂರಿಯಾಸಿಟಿ ಇರಲಿ ಅಂತ. ಬಟ್ ಓವರ್ ಆಲ್ ಈಗ ಸರ್ದು ಬೇರೆ ಫಿಲ್ಮ್ಸ್ ನೋಡಿದರೆ ಅದು ಡಿಫ್ರೆಂಟ್ ಜಾನ್ರ ಆಗಿತ್ತು. ಬಟ್ ಫಸ್ಟ್ ಟೈಮ್ ಸರ್ ಈ ಕ್ರೈಮ್ ಥ್ರಿಲ್ಲರ್ ಜಾನ್ರದಲ್ಲಿ ಡೈರೆಕ್ಟ್ ಮಾಡಿ ಇದೊಂದು ಅದ್ಭುತವಾದ ಒಂದು ಸಿನಿಮಾ ಮಾಡಿದ್ದಾರೆ.
ಹೇಳೋದ್ಗಿಂತ ಬಂದು ನೋಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಆಮೇಲೆ ಸ್ಟಾರ್ ಕಾಸ್ಟ್ ಒಂದು, ಬಟ್ ಅದ್ರ ಜೊತೆ ಅವ್ರ ಜೊತೆನೇ ನಾವು ಎವ್ರಿ ಡೇ ಕಲಿತಾ ಇದ್ದದ್ದು ಕೆಲವು ಅಂಶಗಳು ಅವೆಲ್ಲ ಮರೆಯೋಕ್ಕೆ ಆಗಲ್ಲ. Entire shooting was a great experience.
Final ಆಗಿ ಸರ್ ಹೇಳೋದಾದ್ರೆ ಹದಿನಾಲ್ಕು ರಿಲೀಸು.
ಫೆಬ್ರವರಿ ಹದಿನಾರು ಫೈವ್ ಡಿ ರಿಲೀಸ್ ಆಗ್ತಾ ಇದೆ. ಸರ್ದು ಇದು different kind of cinema, suspense thriller ಅಂತ ಎಲ್ರಿಗೂ ಗೊತ್ತಾಗಿದೆ. ಥಿಯೇಟ್ರಿಗೆ ಬನ್ನಿ, ಎಂಜಾಯ್ the experience. ಯಾಕಂದರೆ ಇದು ಡೆಫಿನೆಟ್ಲಿ ನಿಮಗೆ ಸ್ಟಾರ್ಟಿಂಗಿಂದ ಎಂಡಿಗೆ ಒಂದು ವೇರಿಯೇಷನ್ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ. You got to enjoy every scene. ಅಷ್ಟು ಮಾತ್ರ ನಾನು ಆಶ್ವಾಸನೆ ಕೊಡ್ತೀನಿ.
ಮೊದಲನೇದಾಗಿ ನಿಮ್ಮ ಪರಿಚಯ ಇದೆ.
ನನ್ನ ನನ್ನ ಹೆಸರು ಆಕಾಶ್ ಅಂತ.
ಹ್ಞೂ
ನಾನು ಸಿನಿಮಾ ಇಂಡಸ್ಟ್ರಿಲಿ ಸುಮಾರು ಒಂದು ಇಪ್ಪತ್ತೆರಡು ವರ್ಷದಿಂದ ಇದ್ದೀನಿ.
ಹ್ಞೂ ಹ್ಞೂ
ನಾನು ಎಸ್ ನಾರಾಯಣ್ ಅವ್ರ ಜೊತೆ ಕಲಾ ಸಾಮ್ರಾಟ್ ಡಾಕ್ಟರ್ ಎಸ್ ನಾರಾಯಣ್ ಅವ್ರದ್ದು ಇದು ಏಳನೇ ಸಿನಿಮಾ ನಾನು ಮಾಡ್ತಾ ಇರೋದು. ಫಸ್ಟ್ ಸಿನಿಮಾ ಅವ್ರ ಜೊತೆ ನಾನು ಮಾಡಿದ್ದು ನಂಜುಂಡ ಅಂತ ಸಿನಿಮಾದಲ್ಲಿ. ನಾನು ಸಾಮಾನ್ಯವಾಗಿ ಆ್ಯಂಟಿ ಕ್ಯಾರೆಕ್ಟರ್ಸೇ ಜಾಸ್ತಿ ಮಾಡೋದು, ಬಟ್ ಈ ಸಿನಿಮಾದಲ್ಲಿ ನಂದು ಒಂದು ವಿಭಿನ್ನವಾದ ಪಾತ್ರ ಇದೆ. ಅದರಲ್ಲಿ ಸ್ವಲ್ಪ ಕಾಮಿಡಿ ಟಚ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ನನಗೆ ತುಂಬ ಖುಷಿಯಾಗಿದೆ.
ಸೊ
ಬೋರ್ಡು ತುಂಬ ಗಾಳಿ ಅಲ್ಲ.
ಗಾಳಿ ಸಿಕ್ಕಾಪಟ್ಟೆ ಇಟ್ಕೊಂತೀಯ ಮೋಹನ್? ಹಂಗೆ ಸ್ವಲ್ಪ ಲೆಫ್ಟಿಗೆ ಬಾ ನೀನು ಮೋಹನ್. ಅಲ್ಲ, ಲೆಫ್ಟಿಗೆ ಹೇಳ್ಕೊ. ಹಾಂ ಸರ್, ಅದೇ ಎಸ್ ನಾರಾಯಣ್ ಸರ್ ಮತ್ತು ನಿಮ್ಮ ಒಡನಾಟ ಯಾವಾಗ ಶುರುವಾಗಿದ್ದು ಏನು ಸರ್?
ನಂದು ನೈನ್ಟೀನ್ ನೈಂಟಿ ಒನ್ನಲ್ಲಿ ಅವರು ನಂಜುಂಡ ಅಂತ ಒಂದು ಸಿನಿಮಾ ಮಾಡಿದಾಗ ನಾನು ಇದಕ್ಕಿಂತ ಮುಂಚೆ ರಂಭರಾಜ್ಯದಲ್ಲಿ ರೌಡಿ ಅಂತ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಅದರಲ್ಲಿ ವಿನೋದ್ ರಾಜ್ ಅವ್ರ ಹೀರೋ, ನಾನು ವಿಲನ್ನು. ಆ ಪಿಕ್ಚರಿಂದ ಅವರು ಅವರು ಒಂದು ಸಿನಿಮಾ ಮಾಡ್ತಾಯಿದ್ರು ನಂಜುಂಡ ಅಂತ. ಆ ಸಿನಿಮಾಗೆ ನನಗೆ ಎಸ್ ನಾರಾಯಣ್ ಡೈರೆಕ್ಟ್ ಮಾಡ್ತಾಯಿದ್ದಾರೆ, ನೀವು ಒಂಚೂರು ಒಂದ್ಸಲ ಎಸ್ ನಾರಾಯಣನ ಭೇಟಿ ಮಾಡಿ ಅಂತ ನಂಗೆ ಪರಿಚಯ ಮಾಡಿಸಿದ್ರು. ಅವತ್ತಿಂದ ನಾನು ಆ ಎಸ್ ನಾರಾಯಣ್ ಅವ್ರ ಸಿನಿಮಲ್ಲಿ ಫಸ್ಟು ಇಂಟ್ರಡಕ್ಷನ್ ಆಗಿದ್ದು ಎಸ್ ನಾರಾಯಣದ ನಂಜುಂಡ ಸಿನಿಮಾದಲ್ಲಿ as a villain anti character ಮಾಡಿದ್ದೀನಿ. ಅದಾದಮೇಲೆ ಒಂದು ಏಳು ಸಿನಿಮಾ ಮಾಡಿದ್ದೀನಿ. ಕೆಲವು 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 ಪಾತ್ರದಲ್ಲಿ ಅಣ್ಣನ ಪಾತ್ರ ಮಾಡಿದ್ದೀನಿ, ಕೆಲವು ಪಾತ್ರದಲ್ಲಿ ಕೆಲವು ಸಿನಿಮಾದಲ್ಲಿ ವಿಲನ್ ಪಾತ್ರ ಮಾಡಿದ್ದೀನಿ, ಕೆಲವು ಪ ಕೆಲವುದಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಬಟ್ ಇದರಲ್ಲಿ ಒಂದು ವಿಭಿನ್ನವಾದ ಪಾತ್ರ, ಇದು ಒಂಥರ ಕಾಮಿಡಿ ಟಚ್ ಇರುವಂಥ ಪಾತ್ರ. ಇದು ನೀವೆಲ್ಲರೂ ನೋಡಿ ಖಂಡಿತ ಡೆಫಿನೆಟಾಗಿ ಎಂಜಾಯ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸರ್, ಸಿನಿಮಾ ಬಗ್ಗೆ ಸರ್, ಯಾವ ವಿಷಯದ ಮೇಲೆ ಇದೆ ಸಿನಿಮಾ? ನಿಮಗೆ ಕತೆ ಕೇಳಿದಾಗ ಏನು ಅನ್ನಿಸ್ತು?
ನಮಗೆ ಕತೆ ಕೇಳಿದಾಗ ತುಂಬ ಖುಷಿ ಆಯಿತು. ಏನಿದು ಸಸ್ಪೆನ್ಸ್ ಅಂತ ಹೇಳ್ತಾ ಇದ್ದಾರೆ, ಇದರಲ್ಲಿ ಮರ್ಡರ್ ಮಿಸ್ಟ್ರಿನಾ, ಕ್ರೈಮಾ, ಥ್ರಿಲ್ಲರಾ ಏನು ಅಂತ ಒಂದು ಗೊತ್ತಾಗಲಿಲ್ಲ. ಶೂಟಿಂಗ್ ಮಾಡುವಾಗಲೂ ಅಷ್ಟೇ ಹಾಗೆ ಇತ್ತು. ಆಮೇಲೆ ನಾವು ಇದನ್ನು ಯಾವ ಬ ನಾವು ಎಸ್ ಎಸ್ಪೆಷಲಿ ನಾವು ಎಸ್ ನಾರಾಯಣ ಅವ್ರ ಸಿನಿಮಾ ಮಾಡಬೇಕಾದ್ರೆ ಅವ್ರಿಗೆ ನಾವೇನು ಕೇಳೋದಿಲ್ಲ, ಅವ್ರೇನು ಸಬ್ಜೆಕ್ಟ್ ಹೇಳ್ತಾರೆ ಅದ್ರ ಅಕಾರ್ಡಿಂಗ್ ನಾವು ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ಬಟ್ ಅವ್ರು ಮಾಡಿದ್ದಾರೆ ಅಂದಮೇಲೆ ಡೆಫಿನೆಟ್ಲಿ it will be ಅದ್ಭುತವಾದ ಸಿನಿಮಾ ಅಂತ ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೇಳಬಲ್ಲೆ.
ಫೈನಲ್ ಆಗಿ ಸಿನಿಮಾ ಹದಿನಾರಕ್ಕೆ ರಿಲೀಸು ಸರ್, ಫೈನಲ್ ಆಡಿಯನ್ಸ್ಗೆ ಏನು ಹೇಳ್ತೀರಾ ನೀವು?
ನಾನು ಫೈನಲ್ ಆಡಿಯನ್ಸ್ ಹೇಳೋದು ಇಷ್ಟೇನಪ್ಪ, ಇಪ್ಪತ್ತೈದು ಸಿನಿಮಾ ಮಾಡಿದ್ದಾರೆ ನಮ್ಮ ಆದಿತ್ಯ ಅವರು. ಎಸ್ ನಾರಾಯಣ್ ಸರ್ದು ಐವತ್ತನೇ ಸಿನಿಮಾ. ತಾವೆಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಕನ್ನಡ ಸಿನಿಮಾ ನೋಡಬೇಕು, ಕನ್ನಡನ ಕನ್ನಡನ ಬೆಳೆಸ್ಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
Thank you sir, thank you so much sir.
Thank you.